ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ. ಸೊ ಈಗ ನೋಡ್ರಿ, ನಾನು ಅಡುಗೆ ಮಾಡಕ್ಕಂತಂದು ಬಂದಿದ್ದೆ. ಸೊ ಉಳ್ಳಾಗಡ್ಡಿನ ಕಟ್ ಮಾಡಕತ್ತಿದ್ದೆ ರೀ. ಮತ್ತು ನೋಡ್ರಿ ಫ್ರೆಂಡ್ಸ್, ಮೊನ್ನೆ ಸುಮಾ ಗೌಡ್ರ ಮನೆ ಅಂತಂದು ಬ್ಲಾಗರ್ ಇದಾರಲ್ರಿ, ದೊಡ್ಡ ಯೂಟ್ಯೂಬರ್ ತೀರ್ಕೊಂಡಿದ್ರಲ್ರಿ. ಸೊ ಅದ್ರ ಬಗ್ಗೆ ಕೆಲವೊಂದಿಷ್ಟು ಜನ ಹಾಕಿದಾರ್ರಿ. ಕೆಲವೊಂದಿಷ್ಟು ಜನದ್ದು ವಿಡಿಯೋ ಮಸ್ತಾಗಿ ಹೋಗೈತ್ರಿ, ಚಲೋ ಹೋಗೈತಿ. ಆದ್ರೂ ಏನ್ರಿ, ಇವೆಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ತಿಳ್ಕೊಂಡಿರ್ಬೇಕ್ರಿ. ಬಹುಶಃ ಇದೊಂದು ಕಂಟೆಂಟ್ ಆಗಿಬಿಟ್ಟೈತಿ ಎಲ್ಲರಿಗೂ, ಇದೊಂದು ಹಾಕ್ಬಿಟ್ಟಿದಾರ, ಇದೊಂದು ವಿಡಿಯೋ ತೊಗೊಂಡು ಹಾಕ್ಬಿಟ್ರೆ ಒಬ್ಬೊಬ್ಬರದ್ದು ಲಕ್ಷಾಂತರ ವ್ಯೂಸನ್ನು ಹೋಗ್ತಿರ್ತಾವೆ, ಹಂಗೆ ಹಿಂಗೆ ಅಂತಂದು ಹಾಕ್ತಿರ್ತಾರೆ ರೀ. ಬಟ್ ಅವ್ರಿಗೊಂದು ನಾನು ಹೇಳೋಕೆ ಇಷ್ಟಪಡ್ತೀನಿ ರೀ, ಇದು ಒಂದು ಕಂಟೆಂಟ್ಗೋಸ್ಕರ ಯಾರೂ ಹಾಕಂಗಿಲ್ಲ ರೀ. ಒಂದು ಮಾತು ಅಂದ್ರೆ ಕಂಟೆಂಟ್ ಅಂದ್ರೆ ಎಲ್ಲದಕ್ಕೂ ಕಂಟೆಂಟ್ ಇರ್ತೈತೆ ರೀ. ಈಗ ಯಾವುದೇ ಒಂದು ಬಿಗ್ ಬಾಸ್ ಹನುಮಂತ ಅವ್ರ ಬಗ್ಗೆನೂ ನಾವು ಮಾತಾಡಿ ಹಾಕ್ಬೋದು. ಈಗ ನಮ್ಮದು ಬ್ಲಾಗಿಂಗ್ ಅಂದರೆ ಎಲ್ಲ ಥರದ್ದು ನಾವು ಹಾಕ್ಬೇಕಲ್ರಿ. ಸೊ ಬ್ಲಾಗಿಂಗ್ ಅಂದ್ರೆ ನಮ್ಮದು ಅಡ್ಗೆದ ತೋರಿಸ್ಬಾರ್ದು, ನಮ್ದು ಬರೇ ನಾವು ಊಟ ಮಾಡಿದ್ದು, ಅಲ್ಲಿ ಕೆಲಸ ಮಾಡಿದ್ದು ಇದಷ್ಟೇ ಇರಂಗಿಲ್ಲ ರೀ. ಬ್ಲಾಗಿಂಗ್ ಅಂದ್ರೆ ಆಲ್ ಇರ್ತೈತೆ ರೀ. ಸೊ ಆಲ್ ಅಂದ್ರೂ ಅದ್ರಾಗ ನಮ್ಮದು ಕಂಟೆಂಟ್ರ ಮೇಲೆ ಅಂದ್ರೆ ಕಂಟೆಂಟ್ ಆದರೂ ಅವ್ರ ಬಗ್ಗೆ ನಾವು ಒಂಚೂರು ಏನೋ ಒಂದು ಎರಡು ಮಾತಾಡಿದ್ರೆ ಏನೋ ಖುಷಿ ಅನ್ಸುತ್ತೆ ಮನ್ಸಿಗೆ ಅಂತಂದು ನಾವು ಹಾಕಿರ್ತೀವಿ ರೀ. ಅದನ್ನೇನಿಲ್ಲ. ಬಟ್ ನಾನು ಒಬ್ಳು ಅಂತನೇ ಅಲ್ರಿ, ಇಡೀ ಎಲ್ಲರೂ ಯೂಟ್ಯೂಬರೇ ಹಾಕಿರ್ತಾರೆ ರೀ. ಇನ್ನೊಂದು ಏನಪ್ಪ ಅಂದ್ರೆ, ಇದು ಯಾರು ಕಂಟೆಂಟ್ಗೋಸ್ಕರ ಯಾರು ಮಾಡಿರಂಗಿಲ್ಲ ರೀ ವೀಡಿಯೋಸ್. ಯಾಕಂದ್ರೆ ಅವರು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅಭಿಮಾನದಿಂದ ಎಲ್ಲರೂ ದುಃಖ ಆಗಿ ಒಂಥರ ಮನ್ಸಿಗೆ ಬೇಜಾರಾಗಿ ಅವ್ರ ಸಲುವಾಗಿ ಅದೊಂದು ವೀಡಿಯೋ ಹಾಕಿದ್ದಾರೆ ರೀ. ಯಾಕಂದ್ರೆ ಅವರು ಏನು ಜಾಸ್ತಿ ಏಜ್ ಅಲ್ಲ, ಏನಿಲ್ಲ, 45 ವರ್ಷದಾಗ ಅವರು ಬ್ಲಾಗಿಂಗ್ ಮಾಡ್ತಿದ್ರೆ ಎಲ್ಲ ವೀಡಿಯೋಸ್ ಎಲ್ಲ ವೈರಲ್ ಆಗಿದ್ದು, ಎಲ್ಲ ವೀಡಿಯೋಸ್ ವೈರಲ್ ಆದ್ರೆ ಎಲ್ಲ ಕಡೆನೂ ಇದು ಹಬ್ಕೊಂಡು ಬಿಡ್ತೈತೆ ರೀ. ಸೊ ಎಲ್ಲರಿಗೂ ಕಂಟೆಂಟ್ ಹೋಗಿರ್ತೈತಿ, ಸಜೆಸ್ಟ್ ಹೋಗಿರ್ತೈತಿ ಎಲ್ಲ. ಅದ್ರ ಮೇಲೆ ಎಲ್ಲರೂ ಏನಾಗ್ತಾರೆ, ಇವ್ರ ಬ್ಲಾಗಿಂಗ್ ಚಲೋ ಐತೆ ಅಂತಂದು ಹಿಂಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ. ಬಟ್ ಈಗ ನಾನಂತೂ ಸ್ಟಾರ್ಟಿಂಗಿಂದ ನೋಡಾಕತ್ತೇನೆ ರೀ. ಆಮೇಲೆ ಅವ್ರ ಮಗಳ್ದಂತ್ರ ಲವ್ ಮ್ಯಾರೇಜ್ ರೀ. ಸೊ ಲವ್ ಮ್ಯಾರೇಜ್ ಆದಾಗಂತೂ ಅವರು ಎಷ್ಟು ಹತ್ರ ಎಷ್ಟು ಎಲ್ಲ ಫ್ಯಾಮಿಲಿ ಸಲುವಾಗಿ ದೂರ ಆಗಿದ್ರು, ಎಲ್ಲ ಭಾಳ ಅನುಭವಿಸಿ ಆಮೇಲೆ ಅವ್ರ ತಂದೆ ತಾಯಿ ಜೊತೆ ಅವ್ರು ಕೂಡ್ಕೊಂಡ್ರೆ. ಇವೆಲ್ಲ ನೋಡಿದ್ರೆ ಅವ್ರು ಭಾಳ ಖುಷಿಯಿಂದನೇ ಇದ್ರು. ಆಮೇಲೆ ಎಷ್ಟು ಇದು ಪ್ರೀತಿಯಿಂದ ಇದ್ರು ಅಂದ್ರೆ ಇವತ್ತಿನವರೆಗೂ ಅವ್ರ ಪ್ರೀತಿನ ನಾವು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೋಬೇಕ್ರಿ, ಅಷ್ಟು ಚಲೋ ಇದ್ರು ರೀ. ಆಮೇಲೆ ಇತ್ತೀಚೆಗೆ ಅವ್ರ ಅಮ್ಮನಿಗೆ ಒಂಚೂರು ಕ್ಯಾನ್ಸರ್, ಸುಮಾ ಆಂಟಿ ಕ್ಯಾನ್ಸರ್ ಬಂದಂಗೆ ಆಗಿ ಭಾಳ ಇದು ದವಾಖಾನಿಗೆಲ್ಲ ತೋರಿಸಿದ್ರಿ ಅವರು. ತೋರಿಸಿದ್ರು. ಆ ದೇವ್ರು ನೋಡ್ರಿ, ಅದೇನೋ ಅದು ಉಗುಳು ನುಂಗಿದ್ದ ಅದನ್ನು ಉಗಿಲಿಲ್ಲ ನೋಡ್ರಿ, ಆ ಥರ ಮಾಡಿಬಿಟ್ಟ. ಸೊ ಅದು ಹಂಗೆ ಮಾಡಿದರೆ ಏನಿತ್ತ ಏನೋ ಅವ್ರವ್ರ ಹಣೆ ಬರೋದು ಹೆಂಗಂದ್ರೆ, ಅದೇ ಹಣೆ ಬರ್ದಾಗ ನಮ್ದು ಆ ದೇವ್ರು ಎಷ್ಟು ಇಲ್ಲಿ ತನಕ ಇರ್ಬೇಕನ್ನೋದು ಬರ್ದಿದ್ರೆ ನಾವು ಅಲ್ಲಿ ತನಕನೇ ಇರ್ತೇವೆ ರೀ. ಇಲ್ಲಾಂದ್ರೆ ನಮ್ಮ ನಾಳೆ ಅಂದ್ರೆ ನಾಳೆ ಸಾವು, ಇವತ್ತಂದ್ರೆ ಇವತ್ತು ಸಾವು ರೀ. ಈ ಸಾವಿನ ಬಗ್ಗೆ ಒಂದು ನೀರಿನ ಮ್ಯಾಲಿನ ಗುಳ್ಳು ಇದ್ದಂಗೆ ರೀ. ನಮ್ಮ ಜೀವನನೂ ಹಂಗೆ, ನಮ್ಮ ಸಾವುನು ಹಂಗೆ ರೀ. ಯಾಕಂದ್ರೆ ಮಲ್ಗಿದ ಮನುಷ್ಯ ಆಮೇಲೆ ಸತ್ತಿದ ಮನುಷ್ಯ ಒಂದೇ ರೀ. ಸೊ ಅದ್ರ ಸಂಬಂಧ ಫ್ರೆಂಡ್ಸ, ಯಾರು ಈಗ ಕಂಟೆಂಟ್ ಐತೆ ಅಂತಂದು ನಾವು ಯಾರೂ ಹಾಕಂಗಿಲ್ಲ. ಬಟ್ ಇದು ಕಂಟೆಂಟ್ಗಿಂತನೂ ಅವ್ರ ಮೇಲೆ ಇಟ್ಟಿರೋ ಎಲ್ಲ ಪ್ರೀತಿಯಿಂದ ಆಮೇಲೆ ಅಭಿಮಾನದಿಂದನೇ ಎಲ್ಲರೂ ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಇದು ಮಾಡ್ತಾರೆ ರೀ. ಅದೇನು ಲಕ್ಷಾಂತರ ವ್ಯೂಸ್ ಅಂತೂ ಹೋಗಂಗಿಲ್ಲ, ಏನಿಲ್ಲ. ಸೊ ಅದ್ರ ಸಂಬಂಧ ಎಲ್ಲರೂ ನೀವು ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ನೀವು ಬೇಡ್ಕೊಳ್ರಿ ಫ್ರೆಂಡ್ಸ. ನಿಮ್ಗಳ ಹತ್ರ ನಾನು ಕೇಳ್ಕೊಳೋದು ಇಷ್ಟ. ಯಾಕಂದ್ರೆ ಅವರು ದುಃಖ ಅವ್ರಿಗೂ ಗೊತ್ತಿರ್ತೈತೆ ರೀ. ಅವ್ರು ಎಷ್ಟು ಕಷ್ಟ ಅನ್ಭವ್ಸಕತ್ತಾರ, ಎಷ್ಟು ದುಃಖ ಅನ್ಭವ್ಸಕತ್ತಾರ ಅನ್ನೋದು ನಾವು ಕಣ್ಣಾರಂತೂ ನೋಡಿರಂಗಿಲ್ಲ, ಏನಿಲ್ಲ. ನಾವು ಅದನ್ನು ಅದು ನಮ್ಗೆ ಅರ್ಗಿಸ್ಕೊಳಕ್ಕೆ ಆಗ್ವಲ್ದು, ಅವ್ರು ಎಷ್ಟು ಅರ್ಗಿಸ್ಕೊಳಕತ್ತಾರ ಏನೋ ಗೊತ್ತಿಲ್ಲ ರೀ. ಆ ದೇವ್ರು ಅವ್ರಿಗೆ ಈ ನೋವನ್ನ ಅರ್ಗಿಸ್ಕೊಳ್ಳೋ ಅಷ್ಟು ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೇನೆ ರೀ. ಸೊ ಎಲ್ಲರೂ ನೀವು ಕೂಡ ವಿಶ್ ಇದು ಮಾಡಿರಿ ಫ್ರೆಂಡ್ಸ, ಕೇಳ್ಕೊರಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಸುಮಾ ಆಂಟಿಯವ್ರಿಗೆ. ಆಮೇಲೆ ಅವ್ರ ಸೊಸೆ ಅಂತ್ರ ಈಗ ಪ್ರೆಗ್ನೆಂಟ್ ಅದಾರೆ. ಇತ್ತೀಚೆಗೆ 5 ತಿಂಗಳಾತ್ರಿ ಅವ್ರ ಮಗನ ಮದ್ವೆ ಆಗಿ. ಅವ್ರ ಸೊಸೆ ಹೊಟ್ಯಾಗಂತೂ ಅವರು ಹುಟ್ಟಿ ಬರಲಿ, ಮತ್ತೆ ಹುಟ್ಟಿ ಬರಲಿ ಅಂತ ನಾವು ಎಲ್ಲರೂ ಕೇಳ್ಕೊಳಣ್ರಿ ಅವ್ರ ಸಲುವಾಗಿ. ಮತ್ತು ನೋಡಿರಿ, ನಾ ಏನಾದರೂ ಈ ವಿಡಿಯೋದಾಗ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಇದು ಕಂಟೆಂಟ್ಗೋಸ್ಕರ ಯಾರೂ ವಿಡಿಯೋ ಮಾಡಲ್ಲ. ಸೊ ಇದೊಂದು ಪ್ರೀತಿ ಅಭಿಮಾನಕ್ಕೋಸ್ಕರ ಇದೊಂದು ವಿಡಿಯೋ ಎಲ್ಲರೂ ಕೂಡ ಮಾಡ್ತಾರೆ. ಇವ್ರದ ಅಂತನೇ ಅಲ್ಲ, ಸುಮಾ ಆಂಟಿ ಬೇರೆ ಯಾವುದೇ ಟಾಪಿಕ್ ತೊಗೊಂಡ್ರು ಅದು ಕಂಟೆಂಟ್ಗೋಸ್ಕರ ಆಗಿರಂಗಿಲ್ಲ. ಒಂದು ಪ್ರೀತಿಯಿಂದ, ಒಂದು ಅಭಿಮಾನಕ್ಕೋಸ್ಕರ ಅದನ್ನು ವಿಡಿಯೋ ಆಗಿರ್ತೈತಿ. ಸೊ ಇಷ್ಟು ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ ರೀ. ನನ್ನ ಭಾಷಣನ ಮುಗಿಸ್ಬಿಡ್ತೇನೆ ರೀ. ಯಾಕಂದ್ರೆ ನಾನು ಇಲ್ಲೇ ಮಾತಾಡ್ಕೊತ ಕೂತ್ಕೊಂಡ್ರೆ ನನ್ನ ಅಡ್ಗೆನೂ ಆಗಂಗಿಲ್ಲ, ಏನಿಲ್ಲ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಾಕತ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.